ಅತಿ ಕಡಿಮೆ ಬೆಲೆಗೆ ಮಾರುತಿ Suzuki Ertiga ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಇದು ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ, ಇಲ್ಲದಿದ್ದರೆ ನಿಮಗೆ ಡಿಸ್ಕೌಂಟ್ ಸಿಗುವುದಿಲ್ಲ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅತಿ ಕಡಿಮೆ ಬೆಲೆಗೆ ಈಕೋ ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹತ್ತನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ.
ಹಾಂ, ಹೇಳಿರಿ.
Suzuki Ertiga ಮಾರಾಟಕ್ಕಿದೆಯಾ?
ಓರ್.
Suzuki Ertiga ಮಾರಾಟಕ್ಕಿದೆಯಾ?
ಹಾಂ,
ಎಷ್ಟನೇ ಮಾಡೆಲ್ ಗಾಡಿ ಸರ?
ಅದು ಹದಿನಾಲ್ಕು ಮೂರು ನೋಡಿರಿ, ಹದಿನಾಲ್ಕರಾಗ ಬಂದೈತೆ ರೀ. ಹದಿನಾಲ್ಕು ಹತ್ತನೇ ತಿಂಗ್ಳ್ದಾಗ ಐತ್ರಿ.
ಓಕೆ ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಫುಲ್ ಕಂಡೀಷನ್ ಐತ್ರಿ.
ಹೌದಾ? ಟೈಯರ್ ಹೇಗಿದೆ ಸರ?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಮ್ಯಾಗ ಅದಾವೆ ಸರ್.
ಹೌದಾ? ನೀವು ಓನರಾ ಡೀಲರಾ ಸರ?
Owner sir.
ಓನರಾ? ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ?
ಓರ್.
ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಕೇಳಿ.
ಆರ್ ಸಿ ಕಾರ್ಡ್ ನಮ್ಮ ಹೆಸ್ರಲ್ಲೇನೆ ಐತೆ ಸರ್.
ಓಕೆ, ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತಾ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ ರೀ.
ಏನೂ ಇಲ್ವಾ?
ಹಾಂ ರೀ.
ಏನಾದ್ರು ಕೇಸ್ ಇತ್ತಾ ಸರ?
ಓರ್.
ಕೇಸ್ ಕೇಸ್ ಇತ್ತಾ?
ಕೇಸ್ ಇಲ್ಲ ರೀ.
ಏನಾದ್ರು ಗಾಡಿ ಮೇಲೆ ಕೇಸ್ ಇತ್ತಾ ಕೇಳಿ.
ಇಲ್ಲ ಇಲ್ಲ ರೀ, ಇಲ್ಲ.
ಇಲ್ಲವಾ? ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದೆಯಾ?
ಎಕ್ಸ್ಟ್ರಾ ಪಿಟ್ಟಿಂಗ್ ಅದು ಏನಿಲ್ಲ ರೀ, ಎಲ್ಲ ಕಂಪ್ನಿ ಪಿಟ್ಟಿಂಗ್ ಐತ್ರಿ.
ಓಕೆ ಸರ್, ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಕಾರ್ ಮೇಲೆ?
ಓ ರೀ.
ಸ್ಕ್ರ್ಯಾಚ್?
ಏ ಕ್ರ್ಯಾಚ್ ಅದು ಏನಿಲ್ಲ ರೀ.
ಏನೂ ಇಲ್ಲ?
ಏನೂ ಇಲ್ಲ ರೀ.
ಎಷ್ಟು ಹೇಳ್ತಾ ಇದ್ದೀರಾ ಸರ್?
ಅದಕ್ಕೆ ಐದು ಐವತ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡೋಣ ಸರ್.
ಮಾಡ್ತೀರಾ?
ಹಾಂ, ಮಾಡೋಣ.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ.
ಹಾಂ ಹಾಂ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಡಿಸ್ಕೌಂಟ್ ಮಾಡಿ ಸರ್.
ಹಾಂ ಸರ್.
ಓಕೆ ಓಕೆ ಅಪ್ಲೋಡ್ ಮಾಡ್ತೀನಿ.
ಹಾಂ ಹಾಂ ಸರ್, ಹಾಂ.
Okay okay.
Okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ Vehicle Dealer ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.